ಏನು ಮಾಡಕ್ ಕುಂತೇವಿ ಇಲ್ಲಿ? ಅವ್ರು ಆ ಕಡೆ ಕೂತಾರ, ನಾವು ಈ ಕಡೆ ಕೂತೇವಿ.
ಇದೇನು ಟಿವಿ ಸಮುದ್ರ ಬಂದ್ರೆ?
<laughs> ಏನು ಮಾಡ್ತಾ ಇದಾರೋ ಏನೋಪ್ಪ ಏನು.
ಎಷ್ಟು ಕ್ಲಿಯರ್ ಬಂದದ್ದು ಅಲ್ಲಿ?
ಅದೇ ಅದೇ.
ಇದು ನಾನು ವಿಡಿಯೋ ಮಾಡ್ಯಾನ ಮ್ಯಾಲಿಂದ.
ಎಲ್ಲಿದೆ ಇದು?
ಅದು ಏನು ಗೊತ್ತಾಗ್ತಾ ಇಲ್ಲ.
ಏನು?
ಏನು ಅಪ್ಪಂದ.
ಅಂದ್ರೆ ಈಗ ಬರುವ ವಿಡಿಯೋ ಏನು ಲೇಟೆಸ್ಟ್? ಎಲ್ಲ ರೆಡಿ, ಎಲ್ಲ ರೆಡಿ ಇದೆ.
ಅಪ್ಪು, ಏನದೆಲ್ಲ?
ರೆಡಿ ಆಗಿದೆ, ಆಗ್ತಾ ಇದೆ.
ಕಾಣಿಸ್ತೈತಿ. ಇಲ್ಲಿ ನೋಡಿ, ನಿಮ್ಗೆ ಗೊತ್ತಾಗಿರ್ಬೇಕು ಏನಿದಂತ. ಸಮುದ್ರ ಬಂತ ಏನಂತ ನಿಮ್ಗೆ ತಿಳಿತದ ಅಂತ ಅಂತ ಇದೀನಿ ನಾನು. ಹ್ಞೂ, ಸಮುದ್ರ ಕಡೆ ನಾವು ಏನು ಮಾಡಿದೀವಿ ನಿಮ್ಗೆ ಗೊತ್ತಲ್ಲ? ಹ್ಞೂ.
ಅಂದ್ರೆ ಇವಾಗ ಇದು ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದ್ದೀರ, ಅದ್ರದ್ದೇನದು?
ಹಾ, ಕರೆಕ್ಟ್ ಗೆಸ್ ಮಾಡಿದ್ರಿ.
ಯಾವ ಡೇಟ್ ಇದೆ ಅದು ಕೃಷ್ಣ ಜನ್ಮಾಷ್ಟಮಿ?
August 26.
ಹಾಂ, ಇನ್ನೂ ಟೈಮ್ ಐತೆ ಸಾಕಷ್ಟು. ನೋಡೋಣ ಅಲ್ಲಿವರೆಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತಾವ. ಸೊ ಅಭಿಮಾನಿಗಳೇ,
ಕರೆ ಮುಂಚೆನೆ ಬಿಡ್ಬೇಕಲ್ಲ ಅಪ್ಪು? ಮುಂಚೆ ಅಂದ್ರೆ ಅದ ದಿನ ಬಿಟ್ರೆ ಇದನ್ನಾಗಲ್ಲ ನೋಡು.
ಇದು ಕಮಿಂಗ್ ಸೂನ್ ಅಂತ ಬಿಡ್ಬೋದು ಅಷ್ಟೇ.
ಹಾಂ ಹಾಂ ಹಾಂ.
ಹಾಂ.
August 15.
15 ಆಗಸ್ಟ್ಗೆ ಒಂದು ಟ್ರಯಲ್ ಬಿಡ್ತೀವಿ. ಆಮೇಲೆ 26 ಆಗಸ್ಟ್ ಕೃಷ್ಣ ಜನ್ಮಾಷ್ಟಮಿ ಇದೆ ಅಂತ. ಸೊ ಕೃಷ್ಣ ಜನ್ಮಾಷ್ಟಮಿಗೆ ಸಂಬಂಧಪಟ್ಟಂತ ಒಂದು ಏನು ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡ್ ಬಂದಿದ್ದೀವಿ. ಮಾಡ್ಕೊಂಡ್ ಬಂದ್ರು ಎಷ್ಟೊಂದು 2 ತಿಂಗಳು ಆಗಿರ್ಬೋದು ಹೆಚ್ಚು ಕಡಿಮೆ.
ಜಾಸ್ತಿ ಆಯ್ತೇನು?
ಅದನ್ನು ಶರಣ್ ಕುಮಾರ ಬಹಳಷ್ಟು ಕಷ್ಟಪಟ್ಟು ಅವಳ ತಂಗಿ ಸಮೃದ್ಧಿ ಜೊತೆಗೆ ಸೇರಿ ಅದು ಚಿತ್ರೀಕರಣ ಮಾಡಿದ್ದಾರೆ.
ಎಲ್ಲಿ ಹೋಗ್ಯಾನ ನೋಡಿ, ಬರವಲ್ಲಿ ಕಡೆ ಬಾ.
ಅದರಲ್ಲಿ ಮುಖ್ಯ ಪಾತ್ರದಲ್ಲಿ ನನ್ನ ಧರ್ಮಪತ್ನಿ ಅರ್ಧಾಂಗಿನಿ ಶ್ರೀಮತಿ ಸಂಗೀತ ಅವರು ಮಿಂಚ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ.
ಏ ಬಾಬಾ, ಸಂಗೀತ ಅವರು, ಸಂಗೀತ ಅವರು ಬಿಡ್ರಿ ಅದ.
ನೋಡೋಣ, ಈಗ ಈ ಟ್ರಯಲ್ ತೋರಿಸ್ತಾ ಇದ್ದಾರೆ, ನೋಡೋಣ ಏನೈತೆ ಅಂತ, ಹೆಂಗಿದೆ, ಯಾವ ರೀತಿ ಮಾಡಿದ್ದಾರೆ.
ಆಯ್ತು ತಗೊಳ್ಳಿ, ಹಂಗ ಮಾಡೋಣ.
ನಾವೆಲ್ಲರೂ ಹಿಂಗ ಅದ್ ಹಿಂದಿಂದ ನಡೀತಾ ಇರ್ತೈತಿ. ನಾವ್ ಹಿಂಗ ಇಲ್ಲಿ ಶಾರ್ಟ್ ಮಾಡ ಆ ಎಲ್ಲಾರ್ಗು ಬೇಗ 2K ಮಾಡ್ರಿ ಅಂತ ಹೇಳ್ಬೇಕು.
ಹೌದಾ?
ಶಾರ್ಟ್ಸ್ ಒಳಗೆ ಬಿಡಾಕ್ ಬರ್ತೈತಿ.
ಆಮೇಲೆ.
ಟ್ರಯಲ್ ನಾವೇನು ಬಿಡ್ತಾ ಇಲ್ಲ, ಇದು ಬರೀ ನಾವು ಅಷ್ಟೇ ನೋಡ್ತಾ ಇದ್ದೀವಿ ಸದ್ಯಕ್ಕೆ.
ಅಲ್ಲಿ ಹಿಂದ್ ಸ್ವಲ್ಪ ಬರ್ಕೋತಿರ್ಲಿ ಹಿಂಗ್ ನೀರಿಂದದು. ಇಲ್ಲಿ ಮುಂದ್ ನಾವ್ ನಿಂತ ಶಾರ್ಟ್ಸ್ ಒಳಗ ಅನ್ನೋದಷ್ಟ, ಬೇಗ ಬೇಗ 2K ಮಾಡ್ರಿ, ಇದು ವಿಡಿಯೋ.
ಬೇಗ ಬೇಗ.
2K.
Okay.
2K.
2K, 2000. ಅಚ್ಚಾ ಅಚ್ಚಾ, ಸಬ್ಸ್ಕ್ರೈಬರ್ಸ್. ಹ್ಞೂ, ಹಾಂ, ಅದೇ ಈಗ ನಾವು ಏನು ಅಂದ್ಕೊಂಡಿದ್ದೀವಿ ಅಂತಂದರೆ, ಈಗ 1640 ಸಬ್ಸ್ಕ್ರೈಬರ್ ಆಗಿದ್ದಾರೆ.
50, 50.
ಆ್ಯಕ್ಚುಲಿ ನಾವು ಏನು ಅಂದ್ಕೊಂಡಿದ್ದೀವಿ, 2000 ಸಬ್ಸ್ಕ್ರೈಬರ್ಸ್ ಆದಮೇಲೆ ಈ ವಿಡಿಯೋ ಬಿಡೋಣ ಅಂತ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಆದರೆ ನೋಡೋಣ, ನೀವು ಎಲ್ಲ ಸಹಕಾರ ಮಾಡಿದರೆ 2000.
ಎಲ್ಲ ನನ್ನ ಅಭಿಮಾನಿ ದೇವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡತ್ತಾರೆ, ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿದೀವಿ.
ಕೃಷ್ಣ ಜನ್ಮಾಷ್ಟಮಿಗೆ ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅಷ್ಟರೊಳಗೆ 2000 ನೀವು ಮಾಡ್ತೀರಿ ಅನ್ನೋ ಒಂದು ಭರವಸೆ ಇದೆ. ಬಟ್ ಸಬ್ಸ್ಕ್ರಿಪ್ಷನ್ಸ್ ನಮಗೆ ಆಗಲಿ ಆಗದೇ ಇರಲಿ, ಆ ವಿಡಿಯೋ ಮಾತ್ರ ನಾವು 26 ಆಗಸ್ಟ್ಗೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಬಿಟ್ಟೇ ಬಿಡ್ತೀವಿ.
ನಾವು ಕೃಷ್ಣ ಜನ್ಮಾಷ್ಟಮಿ ನಾವು ಬಿಡ್ತೀವಿ.
ಸೊ ಅದಕ್ಕೆ ನಿಮಗೆ ಸಹಕಾರ ಮತ್ತು ಸಪೋರ್ಟ್ ಮತ್ತು ಸಲಹೆ ಇರಲಿ. ಸೊ thank you, ಧನ್ಯವಾದ ಅಭಿಮಾನಿ ದೇವರು.
ಎಲ್ಲ ಎಡಿಟಿಂಗ್ ಮಾಡಿದವರು ಇಲ್ಲಿ ಹಿಂದೆ ಅದಾರ ನೋಡಿ. ಯಾವಾಗಲೂ ನಮ್ಮ ಬೆನ್ನಿ ಹಿಂದೆ ಇರ್ತಾರೆ ಇವ್ರ. ಅಲ್ಲಿ ನಿಂತಾರ ನೋಡಿ, ತೆರೆ ಮೇರೆ ಕಾಯಿಯಾಗಿ.
ಏನಾಗ?
ಎಲೆ ಮರಿಯ ಕಾಯಿ, ಎಲೆ ಮರಿಯ ಹಣ್ಣು, ಹಣ್ಣಾಗಿರ್ತದ.
ಸ್ಟಾರ್ಟ್ ಮಾಡೋಣ.
ಅದ್ರ ಮ್ಯಾಗ ಎಲೆ
ಆಯ್ತಾಯ್ತು, ಸ್ಟಾರ್ಟ್ ಮಾಡೋಣ. ಕ್ಯೂರಿಯಾಸಿಟಿ, ಕ್ಯೂರಿಯಾಸಿಟಿ ಅದ.
ಎಕ್ಸಿಬಿಟ್ ಆಗೋದಿಲ್ಲ, ಬಟ್
ರೀ, ಸಾಕ್ ಮಾಡಿ, ಸ್ಟಾರ್ಟ್ ಮಾಡೋಣ ಈಗ.
ಸರಿ.
ನೋಡಿ ನೋಡಿ.
ರೈಟ್.
ಆ ಕಡೆ ಮಾಡಿ. ಅಲಾರೇ ಅಲಾರೇ.
ಮುಕುಂದ ಮುರಾರೇ, ಗೋಪಾಲ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ.
ಬಾರಯ್ಯ
ಸಮೃದ್ಧಿ, ಏನಿದೆ ಇವತ್ತು ವಿಶೇಷ? Reels short.
ಈ ಸೈಡ್ ಆಗಲ್ಲ, ಅದು ಕಾಣಿಸ್ಲಿ ಸ್ವಲ್ಪ ನಿಮಿಷ.
ಆಯ್ತು ನಡೀತದೆ.
ಅಲ್ಲಿ ನೋಡಿ.
ಬಂದಾತ.
ಆಯ್ತು ಮೊದಲು.
ಚೂನ ಚೂನ ಇದು ಅದು ಸ್ವಲ್ಪ ತಗೊಂಡು ಬರ ಹಿಂದೆ. ಸ್ವಲ್ಪ ಬಂದ್ ಮಾಡೋದು.
ಸಾಕ್ ಸಾಕ್.
ಹೇಳಿ ನೀನೇ ಜೋರ್ಲೆ ಅಲ್ಲಿ.
ನಾವೀಗ ಇನ್ನೊಂದ್ ಸ್ವಲ್ಪ ದಿನ ಒಳಗೆ ಒಂದು ಹೊಸ ಹಾಡ ಬಿಡಾದದೇವಿ. ಯಾವ್ದಂತ ಎಲ್ಲಾರ್ಗು ಗೊತ್ತಾಗಿರ್ಬೋದು ಈಗ ಮಟ್ಟ. ಅದು ಮಾಡಾಕ ನಮಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗೈತಿ.
मटण काय असलं खात नव्हती. नको ना, हा, इथं आलं तर पण ना, जेवण झाल्यावर सगळ्यांचं मग तिला डायनिंग टेबलकडे जेवायला येणार. तिला डाळ करायचं, सपक डाळ करायचं तिला. आणि काहीतरी एक जरा असं करून दे मला म्हणायचं. आणि पीठ पण जोंधळ्याचं तिने घेऊन येत होती तिच्याकडनं. आमचं पीठ पण तिला नको म्हणत होती, त्यामध्ये शुगर जादा राहते म्हणणारे. आणि भात तर तिला खाऊनच माहित नाही.
म्हणजे बाजरीची भाकरी.
नंतर बाजरीचं पण तिला काव जादा व्हायचं.
हा. तांदळाची वगैरे खात नसतील.
नाही नाही नाही, अजिबात नाही.
ज्वारीची भाकरी खात होते, पण त्याच्यात लो क्वालिटी ज्वारी असते की ते जास्ती शुगर कंटेंट कमी असलेलं ते तरी वापरतो.
होय होय.
ते काय त्यामध्ये चव म्हणतेलच नसायचं आणि मला भाकरी करायला पण येत नव्हतं ते. एवढं एकदम ते काळ्यासारखं भाकरी व्हायचं ते करताना. आणि ಇಲ್ಲಿ ನೋಡಿ ಅಣ್ಣ ತಂಗಿ ಯಾವ ರೀತಿ. ಇಲ್ಲಿ ನೋಡಿ, ಇದೆಲ್ಲ ಹಾಡ ಹಿಂಗೆ ಕೇಳ್ಕೊತ ಇಬ್ರು ಹಿಂಗೆ ಅಭ್ಯಾಸ ಮಾಡ್ಕೋತ, ಅವಳು ಅಭ್ಯಾಸ ಮಾಡ್ತಾ ಇದ್ದಾಳೆ. ಆಮೇಲೆ ಅಪ್ಪು ಎಲ್ಲ ಸಾಂಗ್ ಎಲ್ಲ ಕೇಳ್ಕೊತ ಸಮುಗೆಲ್ಲ ಹಚ್ಕೋತಿರ್ತಾನೆ, ಇವಳು ನೋಡ್ಕೋತ ಕೂತಿರ್ತ. ಇಂಡಿಯನ್ ಐಡಲ್ ಅಲ್ಲ ಇದು?
Superstar singer.
ಹ್ಞೂ ಹ್ಞೂ ಭಾಳ ಇಷ್ಟ ಆಗ್ತೈತಲ್ಲ ನೀವು? ಓಕೆ, ನೋಡ್ರಿ. ಇವತ್ತು ಯಾರ್ಯಾರು ಭೇಟಿಯಾಗಿ ಬಂದಿದ್ರು ಮತ್ತು ಏನೇನು ಬೆಳಿಗ್ಗೆದಿಂದ ವಿಡಿಯೋ ಮಾಡಿದ್ದೀನಿ. ನನಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಬೆಳಿಗ್ಗೆದಿಂದ ಏನು ಮಾಡಿಲ್ಲ ನಾನು. ಆಮೇಲೆ ಮಧ್ಯಾಹ್ನ ನಂತರನೂ ಸ್ವಲ್ಪ ಮಾಡಿದ್ದೀನಿ. ಮತ್ತು ನೋಡಿ, ಹಾಂ, ಇವಳೇನಂತ ಇದ್ದಾಳೆ, ನಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಮತ್ತು ಅವ್ರು ಒಳಗಡೆ ಒಂದು ಹಾಡು ಹಚ್ಕೊಂಡು ಕೂತಾರ. ಇವಳು ಹೇಳ್ತಾ ಇದ್ದಾಳೆ ನೋಡಿ. ಏನು ಮಾಡ್ತೀರಾ? ಮಧ್ಯಾಹ್ನದಿಂದನೂ ಸ್ವಲ್ಪ ವಿಡಿಯೋ ಮಾಡಿದೆ ನಾನು ಇವತ್ತು. ನಂಗೆ ಭೇಟಿ ಆಗಕ್ಕಂತ ಬಂದಿದ್ರು ನಮ್ಮ ನೇಬರ್ಸ್. ಭೇಟಿಯಾಗಿ ಹೋದ್ರು. ನನಗೆ ಕೆಮ್ಮು ಒಂದು ಕಮ್ಮಿ ಆಗ್ತಾ ಇಲ್ಲ. ಆಮೇಲೆ ನಮ್ದು ಅಲಾರೆ ಅಲಾರೆ ಸಾಂಗ್ ಒಂದು ಬರ್ತಾ ಇದೆ ನೋಡ್ರಿ. ಅದು 2K 2000 subscribe ಆಗೋ ತನಕ ಬಿಡೋದಿಲ್ಲ ಅಂತ ಇದ್ದಾರೆ ಮಕ್ಕಳು. ನೀವು ಮಾಡ್ತೀರಾ ಅಂತ ನನ್ಗೆ ಗೊತ್ತದ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.